ಎಲ್ಲರಿಗೂ ನನ್ನ ನಮಸ್ಕಾರ. ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ಶಿವರಾತ್ರಿ ಹಬ್ಬ ಬರ್ತಿದೆಯಲ್ವಾ ನಾಳಿದ್ದು. ಹಾಗಾಗಿ ಶಿವರಾತ್ರಿ ವಿಶೇಷವಾದಂಥ ನಿಮಗೆಲ್ಲ ಗೊತ್ತಿರುತ್ತೆ. ಜಾಗರಣೆ ಮಾಡ್ತಕ್ಕಂಥದ್ದು, ಪೂಜೆ ಮಾಡ್ತಕ್ಕಂಥದ್ದು, ದೇವಸ್ಥಾನಕ್ಕೆ ಹೋಗ್ತಕ್ಕಂಥದ್ದು, ಉಪವಾಸ ಮಾಡ್ತಕ್ಕಂಥದ್ದು, ಇದನ್ನೇ ನಾನು ಎಲ್ಲರೂ ಹೇಳಿದಾಗೆ ನಾನು ಹೇಳೋಕ್ಕೆ ಹೋಗಲ್ಲ, ನಿಮ್ಗದೆಲ್ಲ ಗೊತ್ತಿರುತ್ತೆ. ವಿಶೇಷವಾಗಿ ಶಿವರಾತ್ರಿ ಹಬ್ಬದ ದಿನ ಹೇಗೆ ಪೂಜೆ ಮಾಡಬೇಕು, ಯಾವ ಹೂವಿನಿಂದ ಪೂಜೆ ಮಾಡಬೇಕು, ಯಾವ ಹೂವು ವಿಶೇಷ, ಮತ್ತು ಯಾವ ವಸ್ತುಗಳು ವಿಶೇಷ, ಯಾವ ದಾನ ಮಾಡಿದ್ರೆ ವಿಶೇಷ, ಜೊತೆಗೆ ಯಾವ ಪದಾರ್ಥಗಳನ್ನು ಶಿವರಾತ್ರಿ ದಿನ ತರಬಾರ್ದು ನೀವು, ಇದ್ರ ಬಗ್ಗೆ ನಿಮಗೆ ವಿವರಣೆ ಕೊಡ್ತೀನಿ. ನೀವು ಬೆಳಗ್ಗೆಯಿಂದ ಉಪವಾಸ ಇದ್ದು ರಾತ್ರಿ ಜಾಗರಣೆ ಮಾಡೋಕ್ಕೆ ನೀವೆಲ್ಲ ಅಣಿ ಮಾಡಿಕೊಂಡು ಪೂಜೆ ಪುನಸ್ಕಾರಗಳು ಮಾಡೋಕ್ಕೆ ಅಡಿ ಮಾಡಿಕೊಂಡು ಸಿದ್ಧ ಮಾಡ್ಕೊಂಡಿರ್ತೀರಿ ನೀವು. ಅದೆಲ್ಲ ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಆದರೆ ಪೂಜೆ ಮಾಡುವಾಗ ಯಾವ ಹೂವಿನಿಂದ ಪೂಜೆ ಮಾಡಬೇಕು, ಯಾವ ಹೂವಿನಿಂದ ಅರ್ಚನೆ ಮಾಡಬೇಕು ಅಂತಕ್ಕಂಥದ್ದು ನಿಮಗೆಲ್ಲ ತಿಳಿಸ್ತೀನಿ ನಾನು. ದಾಸವಾಳ ಹೂವಿದೆಯಲ್ವಾ, ಕೆಂಪು ದಾಸವಾಳ, ಐದು ದಳದ ದಾಸವಾಳ ಇರುತ್ತಲ್ಲ, ಆ ಹೂವು ತುಂಬ ವಿಶೇಷ. ಆವತ್ತು ಬೆಳಗ್ಗೆ ಎದ್ದ ತಕ್ಷಣ ಶಿವರಾತ್ರಿ ದಿನ ಬೆಳಗ್ಗೆ ದಾಸವಾಳದ ಗಿಡ ನಿಮ್ಮ ಮನೇಲಿದ್ದರೆ ದಾಸವಾಳದ ದರ್ಶನ ಮಾಡಿ ನೀವು. ದಾಸವಾಳ ಗಿಡದ ದರ್ಶನ ಮಾಡೋದ್ರಿಂದ ತುಂಬ ಉತ್ತಮವಾದಂಥ ಸೌಭಾಗ್ಯ ಉಂಟಾಗುತ್ತೆ ನಿಮಗೆ ಶಿವರಾತ್ರಿ ದಿನ ದರ್ಶನ ಮಾಡೋದ್ರಿಂದ ಅಂತ ಹೇಳ್ತೀವಿ. ಐದು ದಳದ ದಾಸವಾಳದ ಕೆಂಪು ಹೂವನ್ನು ಕಿತ್ಕೊಂಡು ಬಂದು ಅಥವಾ ಎಲ್ಲಾದರೂ ಶೇಖರಣೆ ಮಾಡಿ ಇಟ್ಕೊಂಡು ಅವತ್ತು ಶಿವನಿಗೆ ನೀವು ಅರ್ಚನೆ ಮಾಡಿದ್ರೆ ರಾತ್ರಿ ಹನ್ನೆರಡು ಗಂಟೆಯಿಂದ ಒಂದು ಗಂಟೆ ತನಕ ಮಾಡಬಹುದು ನೀವು. ಅಥವಾ ನಿಮ್ಗೆ ಯಾವಾಗ ಅನುಕೂಲ ಆಗುತ್ತೋ ರಾತ್ರಿನಲ್ಲಿ, ಮಧ್ಯರಾತ್ರಿನಲ್ಲಿ, ಅಥವಾ ಎಷ್ಟು ತನಕ ಜಾಗರಣೆ ಇರ್ತೀರೋ ಅಲ್ಲಿ ಅಷ್ಟರೊಳಗಡೆ ನೀವು ಪೂಜೆನ ಶುರು ಮಾಡ್ಕೊಳ್ಳಿ. ಮುಗಿಯೋದು ಎಷ್ಟೊತ್ತಿಗಾದ್ರೂ ಮುಗೀಲಿ, ಮುಖ್ಯ ಅಲ್ಲ. ದಾಸವಾಳದ ಹೂವಿನಿಂದ ನೀವು ಪೂಜೆ ಮಾಡಿದಂಥ ಪಕ್ಷದಲ್ಲಿ, ಅರ್ಚನೆ ಮಾಡಿದಂಥ ಪಕ್ಷದಲ್ಲಿ, ಫೋಟೋ ಇದ್ದರೆ ಫೋಟೋಗೆ ಹೂವನ್ನ ಮುಡಿಸಿದಂಥ ಪಕ್ಷದಲ್ಲಿ ನೀವು ಸಕಲ ಸೌಭಾಗ್ಯಗಳನ್ನು, ಸಕಲ ಸಿದ್ಧಿಗಳನ್ನು ಹೊಂದುತ್ತೀರಿ. ಶಿವನಿಗೆ ದಾಸವಾಳದ ಹೂವಿನಿಂದ ಪೂಜೆ ಮಾಡಿದ್ರೆ ಅಷ್ಟು ಪ್ರಾಪ್ತಿಯಾಗುತ್ತೆ ಅಂತಕ್ಕಂಥದ್ದು. ಜೊತೆಗೆ ನೀವು ಏನು ಮಾಡಬೇಕಪ್ಪ ಅಂತಂದರೆ, ಗಣಗ್ಲೆ ಹೂವಿದೆಯಲ್ವಾ, ಗಣಗ್ಲೆ ಹೂವಿಂದನೂ ಸಹ ನೀವು ಅರ್ಚನೆ ಮಾಡಿದ್ರೆ ಸಾಕಷ್ಟು ಸಿದ್ಧಿಗಳು ಉಂಟಾಗುತ್ತೆ, ಸಾಕಷ್ಟು ಫಲಗಳು ಲಭಿಸುತ್ತೆ. ನೂರೆಂಟು ಸರ್ತಿ ನೀವು ಗಣಗ್ಲೆ ಹೂವಿಂದ ಅರ್ಚನೆ ಮಾಡಿದ್ರೆ ಸಾವಿರ ಹಸುಗಳನ್ನು ದಾನ ಮಾಡಿದಷ್ಟು ಫಲ ನಿಮ್ಗೆ ಸಿಗುತ್ತೆ ಅಂತ ಹೇಳ್ತಾರೆ. ಆಮೇಲೆ ಬಿಲ್ಪತ್ರೆ, ಬಿಲ್ಪತ್ರೆಯಿಂದ ಅರ್ಚನೆ ಮಾಡಿದಂಥ ಸಹ ಪಕ್ಷದಲ್ಲಿ ನಿಮಗೆ ಉತ್ತಮವಾದಂಥ ಲಾಭ ಸಿಗುತ್ತೆ, ಶಿವನ ಅನುಗ್ರಹ ಸಿಗುತ್ತೆ ಅಂತ ಹೇಳ್ತಾರೆ. ಜೊತೆಗೆ ಅವತ್ತು ದುರ್ಗಾ ಪರಮೇಶ್ವರಿಯನ್ನು ಮರೆಯಬಾರ್ದು, ಯಾಕೆಂದರೆ ಅರ್ಧನಾರೀಶ್ವರ ಅಂತ ಹೇಳ್ತೀವಿ ನಾವು ಅದನ್ನು. ಹಾಗಾಗಿ ಶಿವ ಎಲ್ಲಿರ್ತಾನೋ ಅಲ್ಲಿ ಪಾರ್ವತಿ ಇರ್ತಾಳೆ ಅಂತಕ್ಕಂಥದ್ದು. ಆ ದುರ್ಗಾ ಪರಮೇಶ್ವರಿಯನ್ನು ಸಹ ಅವತ್ತು ಪೂಜೆ ಮಾಡಿ ಗಣಗ್ಲೆ ಹೂವಿಂದ ಅರ್ಚನೆ ಮಾಡಿ ನೀವು ಅದರಿಂದ ಉತ್ತಮವಾದಂಥ ಫಲಗಳನ್ನು ಪಡ್ಕೊಳ್ಳಿ ಅಂತ ಹೇಳ್ತೀನಿ ನಾನು. ಯಾವತ್ತು ಒಂದು ಮಂತ್ರ ತಿಳ್ಕೊಳ್ಳಿ ನೀವು, ಲಂವಂರಂ ಯಂಹಂಓಂ ಹ್ರೀಂ ನಮಃ ಶಿವಾಯ. ಇನ್ನೊಂದು ಸರ್ತಿ ಹೇಳ್ತೀನಿ, ಲಂವಂರಂ ಯಂಹಂಓಂ ಹ್ರೀಂ ನಮಃ ಶಿವಾಯ. ಇದನ್ನು ನೂರೆಂಟು ಸರ್ತಿ ಹೇಳ್ಕೊಳ್ಳಿ. ಇದನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ, ನೋಡ್ಕೊಂಡು ಬರ್ಕೊಳ್ಳಿ ಅದನ್ನು. ಜೊತೆಗೆ ತಾಯಿ ದುರ್ಗಾದೇವಿ ಮಂತ್ರ ಮಾರ್ಕಂಡೇಯ ಪುರಾಣದಲ್ಲಿ ಹೇಳ್ತಾರೆ, ಸಕಲ ಸಿದ್ಧಿಯನ್ನು ಕೊಡುತ್ತೆ, ಸಕಲ ಆಕಾಂಕ್ಷೆಗಳನ್ನು ಈಡೇರಿಸುತ್ತೆ, ಶತ್ರುನಾಶ ಉಂಟಾಗುತ್ತೆ ಅಂತ ಹೇಳ್ತಾರೆ. ಓಂ ಐಂ ಹ್ರೀಂ ದುಂ ದುರ್ಗಾಯ ನಮಃ, ಓಂ ಐಂ ಹ್ರೀಂ ದುಂ ದುರ್ಗಾಯ ನಮಃ. ಈ ಮಂತ್ರವನ್ನು ನೂರೆಂಟು ಸರ್ತಿ ಹೇಳ್ಕೊಳ್ಳಿ. ನಿಮಗೆ ಸಮಯ ಇದ್ದರೆ ನಾ ಪೂಜೆ ಮಾಡ್ತೀನಿ, ಆಸಕ್ತಿ ಇದೆ ಅನ್ನೋರು ಸಾವಿರದ ಎಂಟು ಸರ್ತಿ ಹೇಳ್ಕೊಳ್ಳಿ. ಇದೇ ಥರ ಶಿವರಾತ್ರಿಯಿಂದ ಶುರು ಮಾಡಿ ನೂರ ಎಂಟು ದಿನ ನೀವು ಪೂಜೆ ಮಾಡೋಕ್ಕೆ ಆಸಕ್ತಿ ಇದ್ದರೆ ನೂರ ಎಂಟು ದಿನ ಎರಡು ಮಂತ್ರಗಳನ್ನು ಹೇಳ್ಕೊಂಡು ಪೂಜೆ ಮಾಡಿ. ಗಣಗಲೆ ಹೂವಿನಿಂದ, ಬಿಲ್ಪತ್ರೆಯಿಂದ ಮತ್ತು ದಾಸವಾಳದ ಹೂವಿನಿಂದ ಇದರಿಂದ ಪೂಜೆ ಮಾಡಿ ನಿಮ್ಗೆ ಉತ್ತಮವಾದಂಥ ಫಲಗಳು ಸಿಗುತ್ತೆ. ಆವತ್ತು ಏನೇನಪ್ಪ ದಾನ ಮಾಡಬೇಕು ಅಂತಂದರೆ, ವಸ್ತ್ರ ದಾನ ಮಾಡಿದ್ರೆ ನಿಮಗೆ ಆಯಸ್ಸು ವೃದ್ಧಿ ಆಗುತ್ತೆ. ನೀವು ಅನ್ನದಾನ ಮಾಡಿದ್ರೆ ನಿಮಗೆ ಪಾಪ ಫಲಗಳು ದೂರ ಆಗುತ್ತೆ. ನಿಮಗೆ ಜೇನುತುಪ್ಪ ದಾನ ಮಾಡಿದ್ರೆ ಸಂತಾನ ಇಲ್ಲದೆ ಇರೋರಿಗೆ ಸಂತಾನ ಫಲ ಪ್ರಾಪ್ತಿ ಆಗುತ್ತೆ. ನಲ್ಲಿಕಾಯಿ ದಾನ ಮಾಡಿದ್ರೆ ಮಕ್ಕಳಿಗೆ, ನಿಮ್ಮ ಮನೇಲಿ ಇರ್ತಕ್ಕಂಥ ಮಕ್ಕಳಿಗೆ ಜ್ಞಾನ ಅಭಿವೃದ್ಧಿ ಆಗುತ್ತೆ, ಬುದ್ಧಿ ಚುರುಕಾಗಿ ಬೆಳೆಯುತ್ತೆ. ಅವತ್ತು ಏನೇನಪ್ಪ ತರಬಾರ್ದು ಅಂತ ಅಂದರೆ ಕಬ್ಬಿಣದ ಪದಾರ್ಥಗಳು, ಜೊತೆಗೆ ಅಲ್ಯೂಮಿನಿಯಂ ಪಾತ್ರೆಗಳು, ಮರದಿಂದ ಮಾಡಿರ್ತಕ್ಕಂಥ ಸಾಮಾನುಗಳು, ಇದನ್ನು ಯಾವತ್ತೂ ತರಬಾರ್ದು. ಅದನ್ನು ಜ್ಞಾಪಕ ಇಟ್ಕೊಳ್ಳಿ. ಯಾವಾಗ ನೀವು ಪೂಜೆ ಮಾಡೋಕ್ಕೆ ಶುರು ಮಾಡ್ತೀರೋ, ಪೂಜೆ ಮಾಡೋಕ್ಕೆ ಎಲ್ಲ ಪದಾರ್ಥಗಳನ್ನು ಮೊದಲೇ ಅಣಿ ಮಾಡ್ಕೊಂಬಿಡಿ. ಅಣಿ ಮಾಡ್ಕೊಂಬಿಟ್ಟು ಪೂಜೆ ಕೂತ್ಕೊಳ್ಳಿ. ಮಧ್ಯ ಮಧ್ಯೆ ಎದ್ದೇಳೋದು, ಮಧ್ಯ ಮಧ್ಯೆ ಮಾತಾಡೋದು, ಅದೆಲ್ಲ ಮಾಡ್ಕೊಡೋದು. ನಿಮಗೆ ಸಿದ್ಧಿ ಆಗಬೇಕಂದ್ರೆ, ಫಲ ಸಿಕ್ಕಬೇಕು ಅಂದರೆ ಈ ಉದ್ದೇಶ ಹೇಳ್ತಾ ಇದ್ದೀನಿ. ನನಗೇನು ಅದರಿಂದ ಫಲ ಇಲ್ಲ, ನಿಮಗೆ ಫಲ ಸಿಕ್ಕಲಿ ಅನ್ನೋದೇ ನನ್ನ ಸದುದ್ದೇಶ. ಹಾಗಾಗಿ ನನಗೆ ಗೊತ್ತಿರೋದನ್ನು ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ. ನೀವು ಪೂಜೆ ಮಾಡುವಾಗ ಮೊದಲು ಒಂದು ಕೆಲಸ ಮಾಡಿ. ಎಲ್ಲದಕ್ಕಂತೂ ವಿಶೇಷವಾದಂಥ ಒಂದು ಪೂಜೆ ಹೇಳ್ತೀನಿ ನಿಮಗೆ. ಒಂದು ತೆಂಗಿನಕಾಯಿ ತಗೊಂಡು ಅದನ್ನು ಹೋಳು ಮಾಡಿ, ಎರಡು ಹೋಳು ಮಾಡಿಬಿಟ್ಟು ಅದರಲ್ಲಿರ್ತಕ್ಕಂಥ ನೀರನ್ನು ಚೆನ್ನಾಗಿ ಒದ್ದೆನ ಒರೆಸ್ಬಿಟ್ಟು ಆ ಎರಡು ಹೋಳು ಕೆಳಗಡೆ ಜು ಜುಟ್ಟು ಕಿತ್ತಾಕ್ಬಿಡಿ ತೆಂಗಿನಕಾಯ್ದು. ಒಂದು ತಟ್ಟೆಯಲ್ಲಿ ಅಕ್ಕಿ ಇಟ್ಬಿಟ್ಟು ಅಕ್ಕಿ ಮೇಲೆ ಈ ಎರಡು ಹೋಳುಗಳನ್ನೂ ಇಟ್ಕೊಳ್ಳಿ, ತೆಂಗಿನ ಹೋಳುಗಳನ್ನ. ಅದಕ್ಕೆ ಮೂರು ಮೂರು ಬತ್ತಿ ಹಾಕಿ ಕೊಬ್ಬರಿ ಎಣ್ಣೆ ಇಲ್ಲ ಎಳ್ಳೆಣ್ಣೆ ಇಲ್ಲ ತುಪ್ಪ, ಇದು ಮೂರಲ್ಲಿ ಯಾವ್ದಾದ್ರು ಹಾಕ್ಬೋದು. ತುಪ್ಪ ಹಾಕಿದ್ರೆ ತುಂಬ ಶ್ರೇಷ್ಠ. ಪೂಜೆ ಮಾಡಿಬಿಟ್ಟು ಇದನ್ನು ಶಿವನ ಮಂತ್ರನ ಹೇಳಿದ್ನಲ್ಲ ನಿಮಗೆ, ಅದನ್ನು ನೂರೆಂಟು ಸರ್ತಿ ಹೇಳ್ಕೊಳ್ಳಿ. ಆ ದೇವಿ ಮತ್ತು ಶಿವ ನಿಮ್ಮನ್ನು ಎಲ್ಲ ಸಕಲ ಸಂಕಷ್ಟಗಳನ್ನು ದೂರ ಮಾಡಿ ತುಂಬ ಅಭಿವೃದ್ಧಿ ಆಗ್ತಕ್ಕಂಥದ್ದಾಗತ್ತೆ, ಒಳ್ಳೆಯದಾಗತ್ತೆ. ನಾನು ಹೇಳ್ಕೊಡ್ತಕ್ಕಂಥದ್ದು ನಿಮಗೆ ಯಾವುದೋ ನಿಮಗೆ ಸುಮ್ಮ ಸುಮ್ಮನೆ ನಾನೇನು ಹೇಳ್ತೀನಿ, ಮೆಚ್ಚುಗೆ ತಗೊಳಕ್ಕೆ ಹೇಳ್ತೀನಿ ಅಂತ ದಯವಿಟ್ಟು ತಿಳ್ಕೊಬೇಡಿ. ಇದೆಲ್ಲ ನಾನು ಅದನ್ನು ಪರಿಶುದ್ಧವಾಗಿ ಪರಿಶೀಲನೆ ಮಾಡಿ ಯಾವ ಮಂತ್ರದಿಂದ ಏನು ಉಪಯೋಗ ಆಗುತ್ತೆ ಅಂತಕ್ಕಂಥದ್ದು ನಿಮ್ಗೆ ಹೇಳ್ತಾ ಇದ್ದೀನಿ. ಎಲ್ಲರೂ ಇದನ್ನು ಮಾಡಿಕೊಂಡು ಸದುಪಯೋಗ ಪಡ್ಕೊಳ್ಳಿ, ಒಳ್ಳೆಯದಾಗತ್ತೆ ನಿಮಗೆ. ಒಳ್ಳೆಯದಾಗಲಿ, ಭಗವಂತ ಚೆನ್ನಾಗಿಟ್ಟಿರಲಿ. ಶಿವರಾತ್ರಿಯ ಶುಭಾಶಯಗಳು.